Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗಲ್ಲಿ ನಾನು ಎಲ್ಲಿ ಹೋಗಿದ್ದೆ ಅಂತ ಹೇಳಿಬಿಟ್ಟು ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ನಿನ್ನೆ ಲಾಗಲ್ಲಿ ನಾನು ನಿಮಗೆ ಶಾರ್ಟಾಗಿ ಹೇಳಿದ್ನಲ್ವ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ, ಅದಕ್ಕೆ ಇವತ್ತಿನ ಲಾಗಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ ಎಲ್ಲಿ ಹೋಗಿದ್ದೆ ಅಂತ, ಮತ್ತು ತೋರಿಸ್ತಾ ಹೋಗ್ತೀನಿ. ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನೋಟಿಫಿಕೇಷನ್ ಬಂದಾಗ ನೀವು ನನಗೆ ಹೆಚ್ಚಿನ ಸಹಕಾರ ಕೊಡ್ತಾ ಹೋಗ್ಬೋದು. ನಿಮ್ಮ ಸಹಕಾರದಿಂದ ನಾನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು, ಒಳ್ಳೆ ಒಳ್ಳೆ ಕಂಟೆಂಟ್ನ ಕೊಡಲು ನಿಮಗೆ ನಾನು ಪ್ರೋತ್ಸಾಹಿಸ್ ನೀವು ನನಗೆ ಪ್ರೋತ್ಸಾಹಿಸುವ ಹಾಗೆ ಆಗುತ್ತೆ. ಅದರಿಂದ ಕೇಳ್ಕೊತಾ ಇದ್ದೀನಿ, ಹೆಚ್ಚಿನ ಮಟ್ಟದಲ್ಲಿ ನನಗೆ ಪ್ರೋತ್ಸಾಹ ಕೊಡ್ತಾ ಹೋಗಿ ಫ್ರೆಂಡ್ಸ್, ದಯಮಾಡಿ. ಬನ್ನಿ ಫ್ರೆಂಡ್ಸ್, ನಾವೆಲ್ಲಿ ಹೋಗಿದ್ವಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಬ್ಯಾಂಗ್ಳೂರು ಯಾವಾಗಲೂ ಟ್ರಾಫಿಕ್ಕಿಂದನೇ ಇರುತ್ತೆ. ಬೆಳಗ್ಗೆ ಬೇಗ ಹೋದ್ರೂ ಟ್ರಾಫಿಕ್ ಇರುತ್ತೆ, ಸ್ವಲ್ಪ ಲೇಟ್ ಮಾಡ್ಕೊಂಡು ಹೋದ್ರೂ ಟ್ರಾಫಿಕ್ ಇರುತ್ತೆ, ಎನಿ ಟೈಮ್ ಟ್ರಾಫಿಕ್ ಇದ್ದೇ ಇರುತ್ತೆ. ನೋಡಿ, ನಾವು ಬೇ ಸ್ವಲ್ಪ ಬೇಗನೆ ಹೋಗಿದ್ವಿ, ಅಂದರೆ ಒಂದು ಲೆವೆನ್ ಥರ್ಟಿ ಹಂಗೆ ಬಿಟ್ಟಿದ್ವಿ. ನಾವು ಒನ್ ಥರ್ಟಿ ಟೂ ಓ ಕ್ಲಾಕ್ಗೆ ಆಗೋಯ್ತು ಅಲ್ಲಿ ಹೋಗೋಕ್ಕೆ. ಎಲ್ಲಿ ಹೋಗಿದ್ವಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ದಾರಿಯಲ್ಲಿ ವಿಧಾನಸೌಧ ಇತ್ತು. ವಿಧಾನಸೌಧನ ನಾನು ವಿಡಿಯೋ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಆ ವಿಧಾನಸೌಧದ ಬಗ್ಗೆ ಒಂದು ಅಜ್ಜಿ ನಮಗೆ ಏನು ಹೇಳಿತ್ತು ಅಂತ ಅಂದರೆ, ನೋಡ್ತಾ ಹೋಗಿ ವಿಡಿಯೋದಲ್ಲಿ. ಮತ್ತು ನೋಡಿ ಫ್ರೆಂಡ್ಸ್, ಕ್ಲೈಮೇಟ್ ಹೇಗಿದೆ. ಟೂ ಡೇಸಿಂದ ಹಾಗೇನೆ ಇದೆ. ನನಗೆ ನೆಗಡಿ ಆಗಿದೆ ಮತ್ತು ಕೆಮ್ಮು ಬಂದಿದೆ. ಏನೇನೋ ಮಾತಾಡ್ತಾ ಇದ್ದೀನಿ ಅಂತ ಅನಿಸ್ತಿದ್ರೆ ದಯಮಾಡಿ ಕ್ಷಮಿಸಿ ನನ್ನನ್ನು. ನೋಡಿ, ತುಂಬ ಅಂದರೆ ತುಂಬ ಕೋಲ್ಡ್ ಇದೆ ಕ್ಲೈಮೇಟು, ಒಂಚೂರು ಬಿಸಿಲಿಲ್ಲ. ನಮ್ಮೂರ ಕಡೆ ಅಷ್ಟೇ ನಾನು ಅಂದ್ಕೊಂಡೆ. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ನೋಡಿದ್ರೂ ಕೂಡ ಸೇಮ್ ಕ್ಲೈಮೇಟ್ ಇತ್ತು, ಎಲ್ಲೂ ಕೂಡ ಬಿಸಿಲೇ ಇರಲಿಲ್ಲ. ವಿಧಾನಸೌಧ ನೋಡೋಕೆ ಬರ್ಬೇಕು ಅನ್ಕೊಂಡಿರೋರು ಈ ಕ್ಲೈಮೇಟಲ್ಲಿ ಬರ್ಬೇಕು ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಫೋಟೋಶೂಟ್ ಮಾಡ್ಕೊಂಡ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಒಂಚೂರು ಬಿಸಿಲಿಲ್ಲ. ಕ್ಲೈಮೇಟ್ ಈ ಕ್ಲೈಮೇಟಲ್ಲಿ ಏನಾದರೂ ನೀವು ಬಂದರೆ ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ಇಲ್ಲಿ ನೋಡಿ ಎಲ್ಲ ಫೋಟೋಶೂಟ್ ಮಾಡಿಸ್ಕೊತಿದ್ರು. ಹ್ಞೂ ನಾವು ಒಂದ್ಸಲ ಬಂದು ಫೋಟೋಶೂಟ್ ಮಾಡ್ಕೊಂಡಿದ್ದೀನಿ, ಬಟ್ ಈಗ ನಿಮ್ಗೆ ತೋರಿಸ್ಬೇಕಂತ ಹೇಳಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಅದರಿಂದ ತೋರಿಸ್ತಾ ಹೋಗ್ತಾ ಇದ್ದೀನಿ ಬನ್ನಿ. ಹ್ಞೂ ನೀನ್ ದೇಖನೆ ಹಾಯ್ತು.
ಇದು ದೊಡ್ಡದು ಚಿಕ್ಕದು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ದೊಡ್ಡದು.
ಹ್ಮ್ ನೀನ್ ಹೋಗ್ಯಾ ಅಜ್ಜಿ ಒಳಗೆ?
ಒಳಗಡೆ ನಾವು ಹೋಗಿದ್ದೆ ಆವಾಗ, ಇವಾಗೆಲ್ಲ ಟಿಕೆಟ್.
ಹ್ಮ್ ಹ್ಮ್ ನೀನ್ ನೋಡಿಯಾ ವಿಧಾನಸೌಧ?
ಹಾಂ, ಒಳಗಡೆ ಏನಕ್ಕಿದ ಆ ಕಾಲ ಫೋಟೋ ಹಾಕಿರೋ, ಆ ಕಾಲ ಚರ್ಚಿ ಹೋದ್ರವೆಲ್ಲ ಫೋಟೋ ಹಾಕಿರೋ.
ನೋಡಿದ್ಯಾ ಒಳಗ್ ಹೋಗಿ? ಹ್ಮ್ ಏನಿಲ್ಲ. ಹ್ಮ್ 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 ಡಾಕ್ಟರ್ ರಾಧಾಕೃಷ್ಣ.
ಇದೆಲ್ಲ ಇದೆಲ್ಲ ಹೋಗಲ್ಲ, ಆ ಕಡೆ ದೊಡ್ಡದ ಅವೆಲ್ಲ.
ಹಾ ಹಾ ಹಾ
ಆವಾಗ ಟಿಕೆಟ್ ಇಲ್ಲ, ಇವಾಗ ಟಿಕೆಟು ಒಳಗಡೆ ಬಿಡಲ್ಲ.
ಹ್ಮ್ ಒಳಗೆಲ್ಲ ಹೋಗಿದ್ಯಾ? ದೊಡ್ಡದ್ರಲ್ಲಿ ಹೋಗಿದ್ಯಾ? ಹ್ಮ್ ಚೆನ್ನಾಗೈತಾ?
ಚೆನ್ನಾಗಿ
ಹ್ಮ್ ನಾ ಹೋಗಿಲ್ಲ ಅದಕ್ಕೆ.
ಮೀಟಿಂಗ್ ಅಲ್ಲಿ ಮೀಟಿಂಗ್ ಆಗುತ್ತಲ್ಲ, ಅವರು ದೊಡ್ಡವರು ಆ ಕಾಲ ಚರ್ಚಿ ಹೋಗ್ತಾರೆ ನೋಡು, ಆ ಫೋಟೋ ಹಾಕಿದ್ರು ಫುಲ್ಲು ಎಲ್ಲ ಫೋಟೋ.
ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಇನ್ನು ಮುಂದೆ ಹೋಗಿ
ಫ್ರೆಂಡ್ಸ್, ನಾನು ವಿಡಿಯೋ ಮಾಡ್ತಿರೋದನ್ನ ನೋಡಿ ಆ ಅಜ್ಜಿ ಅದನ್ನು ಹಿಡ್ಕೊ, ಇದನ್ನು ಹಿಡ್ಕೊ, ಇದನ್ನು ವಿಡಿಯೋ ಮಾಡು, ಅದನ್ನು ವಿಡಿಯೋ ಮಾಡು ಅಂತ ಹೇಳ್ತಾ ಹೋಗ್ತಿದ್ರು. ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಿದ್ದೀನಿ ಅನ್ಕೊತಿದ್ದಾರೆ ಅವರು. ನಾನು ಕೂಡ ಹೌದಾ ಹೌದಾ ಅನ್ಕೊತಾನೆ ಹೋದೆ.
ಅದ
ಅಲ್ಲಿ ನೀರೆಲ್ಲ ಕಾರಂಜಿ ಇರುತ್ತಲ್ವಾ, ಅದನ್ನೆಲ್ಲ ವಿಡಿಯೋ ಮಾಡ್ಕೊ ಮಾಡ್ಕೊ ಅಂತ
ಹಾ, ನೋಡ್ದೆ ನೋಡ್ದೆ.
ಹೋಯ್ತು,
ಹೇಳ್ತಿದ್ರು.
ಹ್ಮ್, ಹೋಯ್ತು.
ನೀ ಇಡಲ್ಲ
ನಾನು ಮತ್ತೆ ನೆಕ್ಸ್ಟ್ ಲಾಸ್ಟಲ್ಲಿ ಇರೋದನ್ನು ಮಾತ್ರ ಮಾಡಿಕೊಂಡೆ.
ಹಿಡ್ದೆ.
ಇದು
ಮಾಡ್ದೆ.
ಅವ್ರು ಹೇಳ್ತಿರೋದನ್ನು
ಬರಲ್ಲ
ಹ್ಮ್, ಇಲ್ಲೊಂದ್ ಐತ್ ನೋಡು.
ನಾನು ಹೌದಾ ಹೌದಾ ಅಂತಾನೆ ಹೋಗ್ತಿದ್ದೆ.
ಬರಲ್ಲ.
ಆಯ್ತಲ್ಲ ಅಜ್ಜಿ, ಇಲ್ಲೇ ನೋಡಿಲ್ಲಿ.
ಚೆನ್ನಾಗಿ ಹೇಳ್ತಾ ಇದ್ರು ಪಾಪ, ನನ್ಗೆ ಗೊತ್ತಿಲ್ಲ ಅಂದ್ಕೊಂಡು ಹೇಳ್ತಾ ಇದ್ರು. ನಾನು ಹೌದು ಹೌದು ಅನ್ಕೊತಾನೆ ಹೋದೆ ದಾರಿ ಉದ್ದಕ್ಕೂ.
ಹಾಂ.
Water music.
Friends, ನಾನು ಕೊನೆಯದಾಗೆ ಹೇಳ್ತಾ ಇದ್ದೀನಿ, ಇಲ್ಲಿ ನೋಡಿ ಬಂದಿದ್ದೀನಿ ನಾನು ವಿಕ್ಟೋರಿಯಾ ಹಾಸ್ಪಿಟಲಿಗೆ ಬಂದಿರೋದು. ಎಲ್ಲಿ ಬ್ಯಾಂಗ್ಳೂರಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ಎಲ್ಲಿ ಅಂತ ನನಗೆ ಗೊತ್ತಿರಲಿಲ್ಲ. ಮಾರ್ಕೆಟಲ್ಲೇ ಇದೆ ಅದು. ನನಗೆ ಅಂದರೆ ನಾನು ಅಷ್ಟೊಂದು ನೋಡಿರಲಿಲ್ಲ. ಕೆಂಗೇರಿಯಿಂದ ಬಂದರೆ ಅಲ್ಲಿ ಬಸ್ ಸ್ಟಾಪ್ ಮಾಡ್ದ ಹತ್ರನೇ ಇದೆ ಅದು ವಿಕ್ಟೋರಿಯಾ ಹಾಸ್ಪಿಟ್ಲ್. ನನಗೆ ಅಷ್ಟೊಂದು ಗೊತ್ತಿಲ್ಲ, ನಾನೆಲ್ಲ ಓಡಾಡಿದ್ದೀನಿ, ಅಲ್ಲೇ ನೋಡಿದ್ದೀನಿ, ಬಟ್ ವಿಕ್ಟೋರಿಯಾ ಹಾಸ್ಪಿಟ್ಲು ನೋಡಿಲ್ಲ. ನಮ್ಮ ತಂಗಿ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಅವ್ರ ಹಸ್ಬೆಂಡ್ನ ಅಡ್ಮಿಟ್ ಮಾಡಿದರು. ಅದರಿಂದ ನಾನು ಊಟ ಕೊಡ್ಲಿಕ್ಕಂತ ಹೇಳಿ ಹೋಗೋಣ ಅಂತ ನನ್ನ ಮಗಳನ್ನ ಕರ್ಕೊಂಡು ನಾನು ಹೋದೆ. ಆಟೋ ನಾನು ಬಸ್ ಇಳಿದ ತಕ್ಷಣವೇ ಆಟೋದವ್ರಿಗೆ ಕೇಳಿದರೆ ಇಲ್ಲೇ ಇದೆ ಹೋಗಮ್ಮ ಅಂತ ಹೇಳ್ಬೋದಾಗಿತ್ತು ತಾನೇ. ಅವರು ನನಗೆ ಹ್ಞೂ ತೋ ದೂರ ಇದೆ, ತುಂಬ ದೂರ ಇದೆ ಬಾ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಇಲ್ಲಿ ಸುಮ್ಮನೆ ಸುತ್ತಿಸ್ತಿದ್ದಾರೆ. ಯಾಕೆ ಅಣ್ಣ ಸುತ್ತಿಸ್ತಿದ್ಯಾ ಅಂತ ಅಂದರೆ, ಅಯ್ಯೋ ಅಲ್ಲಿ ಪೊಲೀಸ್ ಇದ್ದಾರೆ ಅದಕ್ಕೆ ಸುತ್ತಿಸ್ತಾ ಇದ್ದೀನಿ ಅಂತ ಹೇಳಿದರು. ನೋಡಿದರೆ ಅಲ್ಲೇ ಇದೆ ಅದು. ಆಮೇಲೆ ಹೇಳ್ದೆ ಅಂಥವೆಲ್ಲ ಮಾಡಬಾರ್ದು, ಇಲ್ಲೇ ಇದೆ ಅಂದರೆ ಇಲ್ಲೇ ಒಂದು ಸ್ವಲ್ಪ ಸಜೆಷನ್ ಕೊಡ್ಬೇಕಣ್ಣ, ಗೊತ್ತಿರಲಿರೋರು ಬಂದಿರ್ತೀವಿ ತಾನೇ ನಾವು. ನೀವು ಸಜೆಷನ್ ಕೊಡೋದು ಬಿಟ್ಟು ಇಲ್ಲೇ ಇರೋದನ್ನು ಹಿಂಗೆ ಸುತ್ತಿಸ್ಕೊಂಡು ಸುತ್ತಿಸ್ಕೊಂಡು ಈಗ ದುಡ್ಡು ಇಸ್ಕೊತಿದ್ದೀರಲ್ಲ, ನನ್ಗೆ ನನ್ನ ಹಂಗೆ ಮಾಡ್ದಂಗೆ ಬೇರೆ ಯಾರಿಗೂ ಮಾಡಬೇಡಿ ಅಂತ ಹೇಳಿ ಬಂದು ಇಳಿದ್ಬಿಟ್ಟು ಮತ್ತೆ ಹೋದೆ ನಾನು ಒಳಗಡೆ.
ನೋಡಿ ಫ್ರೆಂಡ್ಸ್, ವಿಕ್ಟೋರಿಯಾ ಹಾಸ್ಪಿಟಲ್ ಇದೆ. ತುಂಬ ಅಂದರೆ ತುಂಬ ದೂರ ಇದೆ ಅಪ್ಪ. ಒಳಗಡೆ ಎಲ್ಲ ಕಡೆನೂ ಕೂಡ ತುಂಬ ಅಂದರೆ ತುಂಬ ದೂರ ಇದೆ. ಇದು ಸ್ಟಾರ್ಟಿಂಗ್ ಬೋರ್ಡಿಂದ ಹಿಡಿದು ಒಳಗವರೆಗೂ ಇದೆ. ಕಾಲೇಜ್ ಇದೆ, ಒಳಗಡೆನೆ ಕಾಲೇಜ್ ಇರೋದು, ಮತ್ತು ಹಾಸ್ಪಿಟಲ್ ಕೂಡ ಇದೆ. ಅದರಿಂದ ಅಷ್ಟು ದೊಡ್ಡದಾಗಿರ್ಬೋದು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಚೆನ್ನಾಗಿದೆ ಅಂದರೆ ಒಳಗಡೆ ಫೆಸಿಲಿಟೀಸ್ ಕೂಡ ಚೆನ್ನಾಗಿದೆ ಅಂತೆ. ಬಟ್ ನಾನು ಸೆಕ್ಯೂರಿಟಿ ಅವರಿಗೆ ಸ್ವಲ್ಪ ಕ್ಲಾಸ್ ತೊಗೊಂಬಂದೆ. ಯಾಕಂತ ಅಂದರೆ ಅವ್ರು ಒಳಗೆ ಹೋಗೋಕ್ಕೆಲ್ಲ ದುಡ್ಡು ಕೇಳ್ತಾನೆ ಇದ್ರು. ಈಗ ನಾವು ಒಳಗೆ ಹೋಗ್ಬೇಕಂತ ಅಂದರೆ ಅವ್ರಿಗೆ ಫಿಫ್ಟಿ ರುಪೀಸು ಹಂಡ್ರೆಡ್ ರುಪೀಸ್ ಕೊಟ್ಟರೆ ಮಾತ್ರ ಒಳಗೆ ಬಿಡ್ತಿದ್ರು. ಅದೇ ಕೂಪನ್ ಏನಾದರೂ ಇದ್ರೂ ಕೂಡ ಹಂಡ್ರೆಡ್ ರುಪೀಸ್ ಕೊಡಲೇಬೇಕಂತೆ. ಈ ಕೂಪನ್ ನನ್ನ ಹತ್ರ ಇರಲಿಲ್ಲ, ನಮ್ಮ ತಂಗಿದು ಒಂದಿತ್ತು, ಮತ್ತು ಪಕ್ಕದ ಬೆಡ್ಡಲ್ಲಿರೋರ್ದು ಒಬ್ಬರದ್ದು ಇಸ್ಕೊಂಬಂದಿದ್ರು. ಅದನ್ನು ನೋಡ್ಬಿಟ್ಟು ಅವರು ನೀವು ತೌಸಂಡ್ ರುಪೀಸ್ ಫೈನ್ ಕಟ್ಟಲೇಬೇಕು ಅಂತ ಹೇಳಿದರು. ಅದಕ್ಕೆ ನಾನು ಸ್ವಲ್ಪ ಗಲಾಟೆ ಮಾಡಿ ಅವರಿಗೆ ಹೆದರ್ಸಿದ್ದಕ್ಕೆ ಲಾಸ್ಟಿಗೆ ಅವರೇ ಕ್ಷಮೆ ಕೇಳಿದರು. ಇನ್ಯಾರಿಗೂ ಹೇಳಬೇಡಿ, ನಮ್ಮ ತಪ್ಪಾಯಿತು ನಾವು ಇಸ್ಕೊಂಡಿದ್ದು ಅಂತ ಹೇಳಿದೆ.
ರೂಪಾಯಿ ಇನ್ನೂರು ರೂಪಾಯಿ ಕೊಡ್ತಾ ಹೋದ್ರೆ ಯಾರ ಹತ್ರ ಇರುತ್ತೆ ಅಮೌಂಟು?
ಅಲ್ಲಿರೋ ಸೆಕ್ಯೂರಿಟಿಗಳಿಗೆ ಸ್ವಲ್ಪ ಆವಾಜ್ ಹಾಕಿದ್ಮೇಲೆ ನಮ್ಮ ತಂಗಿ ಹತ್ರ ಯಾರು ಅಮೌಂಟ್ ಇಸ್ಕೊಂಡಿದ್ರಂತಲ್ವಾ, ಅವರೆಲ್ಲರೂ ಹೋಗಿ ಬೆಡ್ ಹತ್ರ ಹೋಗಿ ನೀನು ದುಡ್ಡು ತಗೋ ದುಡ್ಡು ತಗೋ ಅಂತ ಹೇಳ್ತಿದ್ರಂತೆ.
ಹಾಂ, ಅಲ್ಲ, ಇಲ್ಲಿ ಗೌರ್ಮೆಂಟ್ ಎದಕ್ಕೆ ಬಂದಿರ್ತೀವಿ? ಬಡವರಂತ ಏನೋ ಫ್ರೀ ಸಿಗುತ್ತೆ ಅಂತ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಅಂತ ಬರ್ತೀವಿ. ಅದನ್ನ ಬಿಟ್ಟು ಇವರಿಗೆಲ್ಲ ದುಡ್ಡುಗಳೇ ಹಂಚ್ತಾ ಹೋಗ್ಬಿಟ್ರೆ ಇವ್ರಿಗೇನು ಗೌರ್ಮೆಂಟ್ ಸಂಬಳ ಬರಲ್ವಾ?
ನಿಮ್ಮ ಅಕ್ಕಗೆ ವಿಡಿಯೋ ಡಿಲೀಟ್ ಮಾಡೋಕೆ ಹೇಳು, ನಾವೇನು ಮಾಡಲ್ಲ, ಇನ್ಮೇಲೆ ಇಸ್ಕೊಳ್ಳಲ್ಲ ಅಮೌಂಟ್ ಅಂತ ಹೇಳ್ತಿದ್ರಂತೆ. ಅದಕ್ಕೆ ನಮ್ಮ ತಂಗಿ ನಕ್ಕೊಂತ ಫೋನ್ ಮಾಡ್ತಿದ್ಲು, ಹಾಗೆಲ್ಲ ಹೇಳ್ತಿದ್ದಾರೆ ಅಕ್ಕ ಅಂತ.
ಏನೋ ಪ್ರೀತಿಯಿಂದ ಕೇಳಿದ್ರೆ,
ಏನೋ ರಿಟರ್ನ್ ಏನೋ ಇಸ್ಕೋಬೇಡ, ಅವ್ರ ಹತ್ರನೇ ಇರಲಿ ಬಿಡು, ನಾನೇನು ವಿಡಿಯೋ ಡಿಲೀಟ್ ಮಾಡ್ತೀನಿ, ಏನು ಅವರು ಫೇಸ್ ಎಲ್ಲ ಹಿಡ್ದಿಲ್ವಲ್ಲ ಅಂದ್ಕೊಂಡು ಸುಮ್ಮನೆ ಬಂದೆ.
ಹಾ ಅದೇ ಪ್ರೀತಿಯಿಂದ ಕೇಳಿದ್ರೆ ಏನೋ ಕೊಡ್ಬೋದು. ಕೊಡಮ್ಮ ಟೀಗಿಲ್ಲ ಹಂಗೆ ಹಿಂಗೆ ಕೊಡಿದ್ರೆ ಕೇಳಿದ್ರೆ ಕೊಡ್ಬೋದು.
ಮತ್ತು ನಂತರ ನಾನು ಮಾರ್ಕೆಟಿಗೆ ಹೋಗಿ ಅಲ್ಲಿ ನನಗೆ ಕೆಲವೊಂದು ಬೇಕಾಗಿರುವಂಥ ವಸ್ತುಗಳನ್ನು ತೊಗೊಂಬಂದೆ ಫ್ರೆಂಡ್ಸ್.
ಕತ್ರ.
ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನೆಲ್ಲ ತೊಗೊಂಬಂದೆ ಮಾರ್ಕೆಟಿಂದ ಏರಿ ವರ್ಕ್ ಮಾಡ್ಲಿಕ್ಕೆ ಅಂತ ಹೇಳಿ ತೊಗೊಂಬಂದಿದ್ದೀನಿ. ಅದನ್ನೆಲ್ಲ ಏನೇನು ತೊಗೊಂಬಂದೆ ಅಂತ ಹೇಳಿ ನಿಮ್ಮೊಂದಿಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಎಲ್ಲ ಹಾಸ್ಪಿಟಲ್ಗಳಲ್ಲೂ ಕೇಳ್ತಾರೆ, ಆಯಾಗಳಾಗಿರ್ಬೋದು, ಸೆಕ್ಯೂರಿಟೀಸ್ಗಳಾಗಿರ್ಬೋದು ಕೇಳ್ತಾರೆ. ಕೇಳ್ತಾರಂತ ಹೇಳಿ ನಾವು ಪ್ರೀತಿಯಿಂದ ಐವತ್ತು ರೂಪಾಯಿ ಒಳಗೆ ಕೊಡ್ತೀವಲ್ವಾ, ಐವತ್ತು ರೂಪಾಯಿ ಮೇಲಂತ ಅಂದರೆ ನಾವು ಎಲ್ಲಿಂದ ತರಬೇಕು, ಅಷ್ಟೊಂದು ಅಮೌಂಟ್ ಎಲ್ಲಿ ಕೊಡೋಕ್ಕಾಗುತ್ತೆ? ಅದು ಒಂದ್ಸಲ ಕೇಳಿದರೆ ಓಕೆ, ಪದೇ ಪದೇ ಕೇಳ್ತಾ ಇದ್ರೆ ಯಾರು ಕೊಡ್ತಾಳೆ? ನಮ್ಮ ತಂಗಿಗೆ ಪದೇ ಪದೇ ಕೇಳಿ ಕೊ ಇಸ್ಕೊಂತಿದ್ರಂತೆ. ಅದಕ್ಕೆ ಅವರಿಗೆ ಚೆನ್ನಾಗಿ ಆವಾಜ್ ಹಾಕಿದ್ದೀನಿ, ಅವರು ಕೂಡ ಕ್ಷಮೆ ಕೇಳಿದರು, ಇನ್ನೊಂದ್ಸಲ ಕೇಳಲ್ಲ ಅಂತ. ನಾನು ಇಷ್ಟೋ ತನಕ ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಫ್ರೆಂಡ್. ಓಕೆ, ಬಾಯ್.